ನಾನು ಯಾವಾಗಲೂ ಜೀವನದಲ್ಲಿ ಕುಗ್ಗೋದಾಗ ನಾನು ಯಶ್ ಅವರ ಇಂಟರ್ವ್ಯೂಗಳೆಲ್ಲ ನೋಡ್ತಾ ಇರ್ತೇನೆ.
ಲೈಫಲ್ಲಿ ಅಗ್ರೆಸಿವ್ ಆಗಿರಿ. ಅಗ್ರೆಸಿವ್ ಆಗಿಲ್ಲ ಅಂದ್ರೆ ಏನೂ ಸಾಧಿಸಕ್ಕಾಗಲ್ಲ.
ಗೋಕುಲ ಅಂತಿದ್ದಂಗೆ ನಮಗೆಲ್ಲ ನೆನಪಾಗೋದು ಏನು ಅಂತಂದ್ರೆ ರಾಧಿಕಾ ಮತ್ತೆ ಯಶ್ ಅವ್ರು ಮಾಡಿದಂಥ ಸೀರಿಯಲ್.
ನನ್ನ ಆಸೆ ಇಷ್ಟೇ, ನನ್ನ ಮಗಂದ ಹಸ್ಕೊಂಡಿರುವಂಥ ಎಷ್ಟೋ ಜನ ಕಲಾವಿದರನ್ನ ಯಾವುದೇ ಮೂಲೆಯಲ್ಲಿದ್ರು ಹುಡುಕಿ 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 ಕ್ಯಾಸ್ಟ್ ಮಾಡಿ, ನಮ್ಮ ಮನೆಯಲ್ಲಿ ನನ್ನ ಅಪ್ಪ ನನ್ನ ಅಮ್ಮ, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣಂದ್ರು ನಿಮ್ಮ ತಮ್ಮಂದ್ರು, ಅವ್ರುಗಳದ್ದೇ ಕಥೆ ಇದು.
ಕುಟುಂಬದ ಗೌರವಕ್ಕಾಗಿ ಹಗಲಿರುಳು ಹೋರಾಡ್ತಿರೋ ಪ್ರತಿಯೊಬ್ಬ ಅಪ್ಪನ ಕಥೆ Nandagokula.
ಇಲ್ಲ ಸರ್, ಅಂದರೆ ಏಳು ಬೀಳುಗಳನ್ನ ನೋಡಿದ್ರಿ ನೋಡಿದ್ರಿ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಫ್ರಾಂಕ್ಲಿ ಸ್ಪೀಕಿಂಗ್ ನಾನು ಏಳುಗಳನ್ನ ನೋಡೇ ಇಲ್ಲ, ನಾನು ಬರೀ ಬೀಳುಗಳನ್ನ ಮಾತ್ರ ನೋಡಿದ್ದು.
ಅವ್ರ ಸ್ಟಾರ್ ರೀ, ಸಿಗರೇಟ್ ಸೇದ್ತಾರೆ, ದಮ್ ಹೊಡಿತಾರೆ, ಪಾರ್ಟಿ ಮಾಡ್ತಾರೆ. ಇದನ್ನೆಲ್ಲ ಕೇಳೋದಕ್ಕೆ ನೀವ್ ಯಾರ್ರೀ?
ಆಕ್ಟರ್ ಆಗಿದ್ದವನು ಟೆಕ್ನಿಷಿಯನ್ ಅದೇ ನಿಜ, ಬಟ್ ಇದೇ ಫೀಲ್ಡಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. ನಾನು ಇನ್ಮೇಲೆ ಬಣ್ಣ ಹಚ್ಚೋದಿಲ್ಲ, ನನ್ಗೆ ಯಾರೂ ಬಂದು ನನ್ನ ಫೋಟೋ ಹಿಡಿಯೋದಿಲ್ಲ, ಯಾರೂ ನನ್ನನ್ನು ನಾನು ಸೆಲ್ಫಿ ಹಿಡಿಯೋದಿಲ್ಲ, ಈ ಥರದ್ದೆಲ್ಲ ತಲೆಯಲ್ಲಿ ತುಂಬ ಕಾಡ್ತಾ ಇದ್ದಾಗ ಸಿಕ್ಕಂಥ ವ್ಯಕ್ತಿನೇ ರಾಧಿಕಾ.
ನಾನು ಹಾಕಿದ ಗೆರೆನ ನನ್ನ ಕುಟುಂಬದಲ್ಲಿ ಯಾರೂ ದಾಟೋದಿಲ್ಲ, ಹಾಗೆ ಬೆಳೆಸಿದ್ದೀನಿ ನನ್ನ ಮಕ್ಕಳನ್ನ.
ನೋಡೋಣ.
ಏಯ್, ಜಗತ್ತೇ ನೋಡುತ್ತೆ, ಹೋಗ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಒಬ್ಬರು ನನ್ನ ಜೊತೆ ಈಗ ಗೆಸ್ಟ್ ಇದ್ದಾರೆ. ಸೊ ಇವರ ಜರ್ನಿ ಹೇಳಬೇಕು ಅಂತಂದರೆ ಆ್ಯಂಕರ್ ಆಗಿ ಶುರು ಮಾಡಿದ್ರು, ಆಮೇಲೆ ಆ್ಯಕ್ಟರ್ ಆಗ್ತಾರೆ. ಸೊ ಇವಾಗ ಪ್ರೊಡ್ಯೂಸರ್ ಆಗಿ ಡೈರೆಕ್ಟರ್ ಆಗಿ ಬಡ್ತಿ ಪಡ್ಕೊಂಡು ರೆಡಿ ಆಗಿರುವಂಥ ನಮಗೆಲ್ಲ ಸೀರಿಯಲ್ ಮೂಲಕ ಎಂಟರ್ಟೈನ್ ಮಾಡಿದಂಥ ಶ್ರವಂತ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಮಾತಾಡ್ಸೋಗ್ನಿ. ಹಾಯ್ ಸರ್, ಹೇಗಿದ್ದೀರಾ?
ಸೂಪರ್ ಆಗಿದ್ದೀವಿ, ನೀವು?
ಚೆನ್ನಾಗಿದ್ದೀನಿ, thank you so much. So anchor ಆದ್ರಿ, ಆ್ಯಕ್ಟರ್ ಆದ್ರಿ, ಸಿನಿಮಾ ಮಾಡಿದ್ರಿ, ಸೀರಿಯಲ್ ಮಾಡಿದ್ರಿ. ಸೊ ಇವಾಗ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ಆಗ್ತಾ ಇದ್ದೀರಾ. Nandagokula Sireal ಮೂಲಕ ನಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಆ್ಯಸ್ ಎ ಡೈರೆಕ್ಟರ್ ರೆಡಿ ಆಗ್ತಾ ಇದ್ದೀರಾ. ಜರ್ನಿ ಹೇಳೋದಾದ್ರೆ ಸರ್, ಫಸ್ಟ್ ಹೆಂಗಿದೆ ನಿಮ್ದು ಅವಾಗಿಂದ?
ಜರ್ನಿ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ಸೀರಿಯಲಲ್ಲಿ ಹೇಗೆ ತುಂಬ ಟ್ವಿಸ್ಟ್ಗಳು ಬರುತ್ತೆ ಆ ಥರನೇ ಇದೆ ಟ್ವಿಸ್ಟ್ಗಳು ನನ್ನ ಲೈಫಲ್ಲೂ ಕೂಡ. ಆ್ಯಂಕರಿಂಗ್ ಮಾಡ್ತಾಯಿದ್ದೆ ಆ್ಯಂಡ್ ಒಂದು ಪಾಯಿಂಟಲ್ಲಿ ಹೀರೋ ಆದೆ. ಹೀರೋ ಆದಮೇಲೆ ಸಿನಿಮಾ ಸೀರಿಯಲ್ ಎಲ್ಲ ಮಾಡಿದ್ಮೇಲೆ ಅಂದರೆ ಏನೋ ಒಂದು ಸಾಕಾಗ್ತಾಯಿಲ್ಲ, ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ, ಆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇರಲಿಲ್ಲ. ಅಂದರೆ ಮೊದಲಿಂದನೂ ಕೂಡ ಡ್ಯಾನ್ಸು, ಕೊರಿಯೋಗ್ರಫಿ ಅದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಆಲ್ಮೋಸ್ಟ್ ಒಂದು 200 ಮಕ್ಕಳಿಗೆ ನಾನು ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ, ಭರತನಾಟ್ಯ ಮತ್ತು ವೆಸ್ಟರ್ನ್ ಇದು. ಸೊ ಕ್ಯಾಮ್ರಾ ಇಟ್ಟು ಅವ್ರಿಗೆ ಹೇಳ್ಕೊಡೋದ್ರ ಮೂಲಕ ಅದು ಕೊರಿಯೋಗ್ರಫಿ ಮೇಲೆ ಇಂಟ್ರೆಸ್ಟ್ ಬಂತು. ಹೋಗ್ತಾ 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 ನನ್ನ ಗುರುಗಳು ಅಂದರೆ ಒಬ್ಬ ಟೆಕ್ನಿಷಿಯನ್ ಆಗಿ ನನ್ನ ಗುರುಗಳು ಅಂದರೆ ರಾಮ್ಜಿ ಸರ್, ಪುಟ್ಟಗೌರಿ ಮದುವೆ, ಮಂಗಳಗೌರಿ ಮದುವೆ ಎಲ್ಲ ಮಾಡಿದಾರಲ್ಲ ಅವರು. ಸೊ ಅವ್ರ ಹತ್ರ ಅಸಿಸ್ಟೆಂಟಾಗಿ ಸೇರ್ಕೊಂಡೆ. ಅಂದರೆ ಆ್ಯಕ್ಟಿಂಗ್ ನಿಜವಾಗ್ಲೂ ಅಂದರೆ ನನಗೆ ಅವಕಾಶಗಳು ಸಿಗ್ತಾ ಇರಲಿಲ್ಲ, ಅದು ಬೇರೆ ವಿಷಯ. ಅದಾದಮೇಲೆ ಸೊ ಓಕೆ, ನನಗೆ ಆ್ಯಕ್ಟರ್ ಆಗಿ ನನ್ನ ಲೈಫು, ನನ್ನ ಫ್ಯೂಚರು ಏನೂ ಕಂಡಿಲ್ಲ ನನಗೆ. ಆ ಒಂದು ಕಾರಣಕ್ಕೆ ನಾನೇನು ಡಿಸೈಡ್ ಮಾಡಿದೆ ಅಂತಂದರೆ, ನಾನು ಆ್ಯಕ್ಟರ್ ಆಗಿದ್ದಾಗ ನನಗೆ ಎಷ್ಟೇ ಹಸಿವಿದ್ರೂ ಕೂಡ ಯಾರೂ ಕೂಡ ನನಗೆ ಅವಕಾಶ ಮಾಡಿಕೊಡ್ತಾ ಇರಲಿಲ್ಲ. ಬಟ್ ನನ್ನ ಥರ ಎಷ್ಟೋ ಜನ ನೊಂದಿರುವಂಥ ಆ್ಯಕ್ಟರ್ಗಳಿರ್ತಾರಲ್ಲ, ಅವ್ರುಗಳಿಗೆ ನನ್ನ ಮೂಲಕ ಆದರೂ ಅವಕಾಶ ಸಿಗಬೇಕು ಅಂತ ಒದ್ದಾಡಿಕೊಂಡು ಅಲ್ಲಿಂದ ಕೊರಿಯೋಗ್ರಫರ್ ಆಗಿ ಹಾಗೆ ಡೈರೆಕ್ಟರ್ ಆಗಿ ಇವತ್ತು ಒಬ್ಬ ಪ್ರೊಡ್ಯೂಸರ್ ಆಗಿ ಕೂಡ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ.
ಸರ್, ಈಗ ನೀವು ಹೇಳಿದ್ರಿ ನನಗೆ ಆ್ಯಕ್ಟಿಂಗು ಕೂಡ ಕರೆದು ಯಾರೂ ಕೊಡ್ತಾ ಇರಲಿಲ್ಲ ಅಂತ. ನಾವು ಬೆಳಿಬೇಕು ಅನ್ನೋ ಟೈಮಲ್ಲಿ ನಮ್ಮಲ್ಲೊಂದು ಫೈರ್ ಇದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನೆಲ್ಲ ಮಾಡಿ ಬಿಸಾಕ್ಬಿಡ್ತೀನಿ ಅನ್ನೋದೊಂದು ಫೈರ್ ಇರುತ್ತೆ, ಕಿಚ್ಚಿರುತ್ತೆ. ಬಟ್ ಹೋಗ್ತಾ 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 ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಮ್ಮ ಒಂದು ಗ್ರಾಫ್ಗಳು ಏರುಪೇರು ಆಗ್ತಾ ಆಗ್ತಾ ಗೊತ್ತಾಗುತ್ತೆ ನಾವು ಅಂದ್ಕೊಂಡಿರೋ ರಿಯಾಲಿಟಿ ಇದಲ್ಲ, ರಿಯಾಲಿಟಿ ಬೇರೆನೇ ಇದೆ ಅಂತ. ಸೊ ಈ ಒಂದು ಜರ್ನಿಲಿ ನೀವು ಎಷ್ಟು ಏಳು ಬೀಳುಗಳನ್ನ ನೋಡಿದ್ರಿ, ಬಿದ್ದಾಗ ಈಗ ಸಾಕು ಬೇರೆ ಏನಾದರೂ ಮಾಡೋಣ ಅಂತ ಏನಾದರೂ ಅನ್ಸಿದ್ದು ಉಂಟಾ, ಇಲ್ಲ ಇದರಲ್ಲೇ ಕಂಟಿನ್ಯೂ ಮಾಡಬೇಕು ಅಂತ ಅನ್ಸಿದೆ?
ಇಲ್ಲ ಸರ್, ಅಂದರೆ ಏಳು ಬೀಳುಗಳನ್ನು ನೋಡಿದ್ರಿ ನೋಡಿದ್ರಿ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಏಳುಗಳನ್ನು ನೋಡೇ ಇಲ್ಲ, ನಾನು ಬರೀ ಬೀಳುಗಳನ್ನು ಮಾತ್ರ ನೋಡಿದ್ದು. ಬಟ್ ಆ ಬೀಳುಗಳು ಬಂದು ನನ್ನನ್ನು ತುಂಬ ಸ್ಟ್ರಾಂಗ್ ಮಾಡ್ತು ಸರ್. ಅಂದರೆ ಯಾವ ಲೆವೆಲ್ಗೆ ಸ್ಟ್ರಾಂಗ್ ಮಾಡ್ತು ಅಂತಂದರೆ, ಇವಾಗ ಸುನಾಮಿನೇ ಎದುರುಗಡೆ ಬಂತು ಅಂತಂದರೆ ಬಾಗುರು ನಾನು ನೋಡ್ಕೋತೀನಿ ಅನ್ನೋ ಲೆವೆಲ್ಗೆ ಆ ಮೈಂಡ್ ಆ ಥರ ಸೆಟ್ ಆಗ್ಬಿಟ್ಟಿದೆ. ನಾನು ಹೇಳೋದು ಓಡೋಗ್ಬಾರ್ದು, ಸೋಲ್ಬಾರ್ದು, ಸೋಲು ಒಪ್ಕೋಬಾರ್ದು. ಹೌದು, ಅಂದರೆ ಇದು ನನಗೂ ಅನ್ವಯಿಸುತ್ತೆ. ಅಂದರೆ ನಾನು ಏನಕ್ಕೆ ಆ್ಯಕ್ಟಿಂಗ್ ಕಂಟಿನ್ಯೂ ಮಾಡಿಲ್ಲ ಅಂತ ಎಷ್ಟೋ ಜನ ನನಗೆ ಪ್ರಶ್ನೆ ಕೇಳ್ತಾರೆ. ಅವಕಾಶ ಸಿಗದೇ ಇದ್ರೂ ಕೂಡ ನೀನು ಕಾಯಬೇಕಿತ್ತು ಅವಕಾಶಕ್ಕೆ ಅಂತ. ಬಟ್ ನನ್ನ ಉದ್ದೇಶ ಇದ್ದಿದ್ದು ನಾನು ಬೇರೆಯವ್ರಿಗೆ ಅವಕಾಶ ಮಾಡೋ ಲೆವೆಲ್ಗೆ ನಾನು ಬೆಳಿಬೇಕು ಅಂತ. ಆ ಒಂದು ಕಾರಣಕ್ಕೆ ನಾನು ಟೆಕ್ನಿಷಿಯನ್ ಆದೆ. ಅಂದರೆ ಆ್ಯಕ್ಟರ್ ಆಗಿದ್ದವನು ಟೆಕ್ನಿಷಿಯನ್ ಆದೆ ನಿಜ, ಬಟ್ ಇದೇ ಫೀಲ್ಡಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. ಸಿನಿಮಾ ಮಾಡಬೇಕು ಅನ್ನೋದು ನೆಕ್ಸ್ಟ್ ಹೆಜ್ಜೆ, ನೆಕ್ಸ್ಟ್ ಕನಸು ಇರೋದು ಸಿನಿಮಾ ಮಾಡಬೇಕು ಅಂತ. ಮಾಡೇ ಮಾಡ್ತೀನಿ ಅದನ್ನು.
ಸೊ ಅದ್ರ ಮೂಲಕ ಸ್ಟಾರ್ಟ್ ಆಗ್ತಾ ಇದೆ.
ಹೌದು.
ಇವಾಗ ನೀವು ಮಾತಾಡ್ತಾ ಆವಾಗಲೇ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ರಿ, ಸೊ ನನ್ನ ಏನು ಒಂದು ಜರ್ನಿ ಇದೆ, ಸೊ ಇದರಲ್ಲಿ ನನ್ನ ವೈಫ್ ಕೂಡ ಜೊತೆಯಾಗಿ ನಿಂತಿದ್ದಾರೆ ಅಂತ. ಅವರು ಕೂಡ ಒಬ್ಬ ನಟಿ. ಸೊ ನಿಮ್ಮವರ ಪರಿಚಯ ಹೆಂಗಾಯಿತು, ಲವ್ ಹೆಂಗೆ ಶುರು ಆಯಿತು ಅಂತ ಅದೊಂಚೂರು ಚಿಕ್ಕದಾಗಿ ಹೇಳ್ಬಿಟ್ರೆ,
ಏ, ಅದೆಲ್ಲ ಯಾವತ್ತೂ ಹೇಳ್ಕೊಂಡಿಲ್ಲ.
ಒಂದು ಚಿಕ್ಕದಾಗಿ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ.
ಇಲ್ಲ, Facebook.
ನೀವಿಬ್ರು ಆಲ್ಮೋಸ್ಟ್ ಎಲ್ಲೂ ಚಾನಲ್ ಕಾಣಿಸ್ಕೊಂಡಿಲ್ಲ, ಸೊ ಹಂಗಾಗಿ
ಹೌದು, ಅಂದ್ರೆ ಇಲ್ಲ, the thing is ಗುರು, ಇದು
ಚಿಕ್ಕದಾಗಿ ಹೇಳಿ.
ಓಕೆ, ಚಿಕ್ಕದಾಗಿ ಏನಿಲ್ಲ, ಫೇಸ್ಬುಕ್ಕಲ್ಲೇ ಆ ಟೈಮಲ್ಲಿ ಇನ್ಸ್ಟಾನೂ ಇರಲಿಲ್ಲ, ಫೇಸ್ಬುಕ್ಕಲ್ಲೇ ಚಾಟ್ ಮಾಡ್ತಾ ಇದ್ವಿ. ಒಂದು ಪಾಯಿಂಟಲ್ಲಿ ಏನಾಯಿತು ಅಂದರೆ, ನನ್ನ ಆ್ಯಕ್ಟಿಂಗ್ ಕರಿಯರು ಮುಗಿತಾ ಬರೋದಕ್ಕೆ ಶುರುವಾಗಿತ್ತು. ನಾನು ಟೆಕ್ನಿಷಿಯನ್ ಆಗಿ ಮುಂದಿನ ಹೆಜ್ಜೆ ಇಡಬೇಕು ಅಂತ ನಾನು ಡಿಸೈಡ್ ಮಾಡ್ದಂಥ ಕಾಲ. ಬಟ್ ನಾನು ಇನ್ಮೇಲೆ ಬಣ್ಣ ಹಚ್ಚೋದಿಲ್ಲ, ನನ್ಗೆ ಯಾರೂ ಬಂದು ನನ್ನ ಫೋಟೋ ಹಿಡಿಯೋದಿಲ್ಲ, ಯಾರೂ ನನ್ನನ್ನು ನಾನು ಸೆಲ್ಫಿ ಹಿಡಿಯೋದಿಲ್ಲ, ಈ ಥರದ್ದೆಲ್ಲ ತಲೆಯಲ್ಲಿ ತುಂಬ ಕಾಡ್ತಾ ಇದ್ದಾಗ ಸಿಕ್ಕಂಥ ವ್ಯಕ್ತಿನೇ ರಾಧಿಕಾ. ಸೊ ಅವಳು ಬಂದು ನಾನೊಬ್ಬ ಟೆಕ್ನಿಷಿಯನ್ ಆಗೋದಕ್ಕೆ ಆ ಒಂದು ಟರ್ನಿಂಗ್ ಪಾಯಿಂಟಲ್ಲಿ ತುಂಬ ಹೆಗಲಾಗಿ ನಿಂತ್ಕೊಂಡ್ಲು ನನಗೆ. ನೋಡೋದಕ್ಕೂ ಚೆನ್ನಾಗಿದ್ದಾಳೆ, ಓಕೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾಳೆ, ಇದಕ್ಕಿಂತ ಇನ್ನೇನು ಬೇಕು, ನಮ್ಮದೇ ಫೀಲ್ಡು ಎಲ್ಲ ಓಕೆ ಅಂತಂದ್ಬಿಟ್ಟು ಅಪ್ರೋಚ್ ಮಾಡಿದೆ, ಒಪ್ಕೊಂಡ್ರು, ಕ್ಯಾಚ್ ಹಾಕೊಂಡ್ಬಿಟ್ಟೆ.
ನಮ್ಮದೇ ಫೀಲ್ಡು. ಓಕೆ, ಒಂದೇ ಸರಿಗೆ ಆಗೋಯ್ತಾ ಕ್ಯಾಚ್?
ಏ, ಒಂದೇ ಸರಿಗೆ ಆಯ್ತದು.
ಇಲ್ಲ ಸ್ವಲ್ಪ ಟ್ರೈ ಮಾಡೋದು ತುಂಬಾ ಟೈಮ್ ತಗೊಂಡು ಈಸಿ ಆಗಾಯ್ತಾ?
ಇಲ್ಲ ಇಲ್ಲ, ಈಸಿಯಾಗಿ ಆಗೋಯ್ತು ಅದು. ಹಾಂ ಹೌದು, ಅಂದರೆ ಬೆಟ್ಟದಿಂದ ಬೀಳೋದಿದೆಯಲ್ಲ, ಅದು ಈಸಿಯಾಗಿ ಆಗ್ಬಿಡುತ್ತೆ.
ಇದ್ರಲ್ಲಿ ಲಕ್ಕಿ ನೀವು.
ಇಲ್ಲ, but she stood by me. ಅಂದರೆ ಇವತ್ತಿಗೂ ಕೂಡ ನಾನು ಬೇಗ ಮಲ್ಕೊಂಡ್ಬಿಡ್ತೀನಿ. ಒಂದು 11, 11:30ಗೆ ನಾನು ಮಲ್ಕೊಂಡ್ರು ಕೂಡ ಮಧ್ಯರಾತ್ರಿ 3 ಗಂಟೆ ಆದರೂ ಕೂಡ ಅವಳು ಎತ್ಕೊಂಡು ಓ ಕ್ಯಾಸ್ಟಿಂಗ್ ಇದಾಗಬೇಕು ಅದಾಗಬೇಕು ಅಂತ ಅವಳು ಹಠ ಹಿಡ್ಕೊಂಡು ಕೂತಿರ್ತಾಳೆ. ಇದಕ್ಕಿಂತ ಒಬ್ಬ ಗಂಡಂಗೆ ಬೇರೆ ಏನು ಬೇಡ ಅಂತ ಅನ್ಕೋತೀನಿ. She stood by me ಆ ವಿಷಯದಲ್ಲಿ.
ಆ್ಯಂಡ್ ಈ ಒಂದು ಸೀರಿಯಲ್ ನಂದಗೋಕುಲ, ನೀವು ಹೇಳಿದ ಸಾಕಷ್ಟು ಜನರ ಕನಸು, ನಂತರ ಒದ್ದಾಡ್ತಾ ಇದ್ದಂಥ ಆರ್ಟಿಸ್ಟ್ಗಳಿಗೆ ಕರೆದು ನಾನೊಂದು ಚಾನ್ಸ್ ಕೊಡಬೇಕು, ಆಪರ್ಚುನಿಟಿ ಕೊಡಬೇಕು, ಅದು ನನ್ನೊಂದು ಕನಸಾಗಿತ್ತು ಅಂತ. ಸೊ ದೊಡ್ಡ ಕಾಸ್ಟಿಂಗ್ ಇದೆ. So for first time direction ಮಾಡ್ತಾಯಿದ್ರೆ, ಪ್ರೊಡಕ್ಷನ್ ಮಾಡ್ತಿದ್ರೆ, ಈ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನ ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಆಗ್ತಾ ಇದೆ, ಅದು ಇಂಥ ಒಂದು ದೊಡ್ಡ ಚಾನಲಲ್ಲಿ?
ಸ್ಟಾರ್ಟಿಂಗಲ್ಲಿ ನನಗೂ ಆ ವಿಷಯಕ್ಕೆ ಭಯ ಆಯಿತು, ಏನು ಗುರು ಇದು, ಎಲ್ಲ ಸಿನಿಮಾದವ್ರನ್ನ ಹಾಕೊಂಡ್ಬಿಟ್ಟಿದ್ದೀನಿ, ಹೇಗೆ ತೂಗಿಸ್ಕೊಂಡು ಹೋಗ್ತೀನಿ ಅಂತ. ಬಟ್ ಯಾರು ಸಿನಿಮಾದವ್ರ ಥರ ಅಂದರೆ ಯೂಶ್ವಲ್ ಆಗಿ ಸಿನಿಮಾದವರು ಅಂತಂದರೆ ನನ್ಗೆ ಮೋಸ್ಟ್ಲಿ ಅದೊಂದು ಅಸಂಪ್ಷನ್ ಇರ್ಬೋದು, ಅಂದರೆ ತುಂಬ ಆ್ಯಟಿಟ್ಯೂಡ್ ತೋರಿಸ್ಬೋದು, ಹೇಳಿದ ಟೈಮಿಗೆ ಬರೋದಿಲ್ಲ, ಅವ್ರದ್ದೇ ಟೈಮ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಈ ಥರದ್ದೆಲ್ಲ ನಮಗೆ ಒಂದು ಅಸಂಪ್ಷನ್ಸ್ ಇದೆ. ಬಟ್ ಆ ಥರದ್ದೆಲ್ಲ ಏನು ನನ್ನ ಸೆಟ್ಟಲ್ಲಂತೂ ಆಗ್ತಾ ಇಲ್ಲ. ಬೆಳಗ್ಗೆ 8:30ಗೆ ನಾನು ಫಸ್ಟ್ ಶಾಟ್ ಇಟ್ಟರೆ ರಾತ್ರಿ 9 ಗಂಟೆವರೆಗೂ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ. ಆ್ಯಂಡ್ ಎಲ್ಲರೂ ಕೂಡ, ಅದು ನಮ್ಮ ಅರವಿಂದ್ ಸರ್ ಆಗಿರ್ಬೋದು, ನಂದಕುಮಾರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ರವಿಚೇತನ್ ಸರ್ ಸೂರ್ಯಕಾಂತ್ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಸುಂದರನ್ ಕ್ಯಾರೆಕ್ಟರ್ನಲ್ಲಿ ಗೋವಿಂದೇಗೌಡ ಸರ್ ಮಾಡ್ತಾ ಇದ್ದಾರೆ, ಎಲ್ಲ ಸಿನಿಮಾದವರು. ಅಭಿಷೇಕ್ ದಾಸು ನನ್ನ ಕ್ಲೋಸ್ ಫ್ರೆಂಡ್, ಅವನು ಸಿನಿಮಾದವನೇ. ಎಲ್ಲರೂ ಕೂಡ ಒಂದು ಸೀರಿಯಲ್ ಅನ್ನೋದನ್ನ ಅರ್ಥ ಮಾಡಿಕೊಂಡು ಸೀರಿಯಲ್ ಪ್ಯಾಟರ್ನ್ಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದೇನು ಅಂತಂದರೆ, ನನಗೆ ಇದಕ್ಕೆ ಸಿನಿಮಾದವ್ರು ಬೇಕು ಅಂತ ನಾನು ಹಾಕ್ಕೊಂಡಿಲ್ಲ. ನನಗೆ ನಟರು ಬೇಕಾಗಿತ್ತು, ಮೋರ್ ದೆನ್ ಸ್ಟಾರ್ಸ್ ನನಗೆ ನಟರು ಬೇಕಾಗಿತ್ತು, ಆ್ಯಕ್ಟ್ ಮಾಡೋಂಥವ್ರು ಬೇಕಾಗಿತ್ತು. ಒಬ್ಬೊಬ್ಬರು ಒಂದೊಂದು ಪಾಯಿಂಟಲ್ಲಿ ನಂಗೆ ಇಷ್ಟ ಆಗಿದ್ರು. ಆ್ಯಂಡ್ ಅವ್ರ ಮೈಂಡಲ್ಲಿ ನಾನು ಇಟ್ಕೊಂಡಿದ್ದೆ, ನಾನು ಯಾವತ್ತಾದರೂ ಸೀರಿಯಲ್ ಮಾಡಿದಾಗ ಇಂತಿಂಥವ್ರು ಬೇಕಾಗ್ತಾರೆ ಅಂತ. ಕತೆಗೆ ಈ ಮುಖಗಳೆಲ್ಲ ಮ್ಯಾಚ್ ಆಯಿತು and then they are here. ಅಷ್ಟು ವಿಷಯ.
ಸೊ ಅಲ್ಲಿಂದ ಶುರು ಮಾಡೋದು ಕಾಸ್ಟಿಂಗ್.
ಹೌದು.
ಆಮೇಲೆ ಸೀರಿಯಲ್ ಟೈಟ್ಲ್ ಬಗ್ಗೆ ಮಾತಾಡಲೇಬೇಕು. ನಂದ ಗೋಕುಲ ಅಂತಿದ್ದಂಗೆ ನಮಗೆಲ್ಲ ನೆನಪಾಗೋದು ಏನು ಅಂತಂದರೆ ರಾಧಿಕಾ ಮತ್ತು ಯಶ್ ಅವ್ರು ಮಾಡಿದಂಥ ಸೀರಿಯಲ್. ಅದೇ ಹೆಸರಲ್ಲಿ ಮತ್ತೊಂದು ಸೀರಿಯಲ್ ಬರ್ತಾ ಇದೆ, ದೊಡ್ಡ ಕಾಸ್ಟಿಂಗ್ ಅಂತ ಅಂದಾಗ ಮತ್ತೆ ನೆನಪಾಗುತ್ತೆ. ಕೆಲವ್ರಿಗಂತೂ ಆ ಹಳೆ ಸೀರಿಯಲ್ಗಳು ನೆನಪಾಗೇ ಆಗುತ್ತೆ. ಸೊ ಟೈಟ್ಲ್ ಬಗ್ಗೆ ಹೇಳೋದಾದ್ರೆ?
ಸೊ ಟೈಟ್ಲು ಬಂದು ತುಂಬಾ ಆ್ಯಪ್ಟ್ ಆಗಿರೋಂಥ ಟೈಟ್ಲು ನಮ್ಮ ಕತೆಗೆ. ಯಾಕೆ ಅಂತಂದರೆ ತನ್ನ ಕುಟುಂಬಕ್ಕೋಸ್ಕರ, ತನ್ನ ಕುಟುಂಬಕ್ಕೆ ಯಾವುದೋ ಒಂದು ದೃಷ್ಟಿ ಬೀಳಬಾರ್ದು ಅಂತ ಹೋರಾಡುವಂಥ ಒಬ್ಬ ಅಪ್ಪನ ಕತೆ ಇದೆ. So overall it's a family story. Nandagokula ಅಂದರೆ ಏನು, ಎಲ್ಲರೂ ಇವಾಗ ಆಸೆ ಪಡ್ತಾ ಇರ್ತಾರೆ, ನಮ್ಮ ಮನೆ ನಂದಗೋಕುಲ ಥರ ಇರಬೇಕು, ನಂದಗೋಕುಲದ ಹಾಗಿರಬೇಕು ಅಂತ. ಸೊ ಆ ನಂದಗೋಕುಲ ನನ್ನ ಮನೆ ಆಗಬೇಕು ಅಂತ ಒದ್ದಾಡುವಂಥ ಅಪ್ಪನ ಕತೆ ಆಗಿರೋದ್ರಿಂದ ನಂದಗೋಕುಲ ಅನ್ನೋ ಟೈಟ್ಲು ಆ್ಯಪ್ಟ್ ಅಂತ ಅನ್ನಿಸ್ತು. ಆ್ಯಂಡ್ ನಮ್ಮ ಹೀರೋ ಹೆಸರು ಕೂಡ ನಂದಕುಮಾರ್. ಸೊ ನಂದಕುಮಾರನ ನಂದಗೋಕುಲ, ಇದು ನಂದಗೋಕುಲ ಹಾಗೆ ಬಂದಿದ್ದು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು basically I'm a very hard hard huge fan of Yash sir and Appu sir. Appu sir ಮತ್ತು ಯಶ್ ಸರ್ಗೆ ನಾನು ತುಂಬ ಫ್ಯಾನು. ನಾನು ಯಾವಾಗಲೂ ಜೀವನದಲ್ಲಿ ಕುಗ್ಗೋದಾಗ ನಾನು ಯಶ್ ಅವರ ಇಂಟರ್ವ್ಯೂಗಳೆಲ್ಲ ನೋಡ್ತಾ ಇರ್ತೀನಿ.
ವೆರಿ ಲಾಂಗ್ ಬ್ಯಾಕ್ ಯಶ್ ಸರ್ದು ಇಂಟರ್ವ್ಯೂ ನೋಡ್ತಾ ಇದ್ದೆ ನಾನು. ಅವರ ಇನ್ಸ್ಪಿರೇಷನ್, ಮೋಟಿವೇಶನಲ್ ಸ್ಪೀಚಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಈ ಥರ ನಾನು Nandagokula ಅಂತ ಸೀರಿಯಲ್ ಮಾಡ್ತಿದ್ದಾಗ ಹೀಗಾಗಿತ್ತು ಹಾಗಾಗಿತ್ತು ಅಂತ. ಆ ಟೈಮಲ್ಲಿ ನಾವು ನೆಕ್ಸ್ಟ್ ಯಾವುದಾದ್ರೂ ಸೀರಿಯಲ್ ಮಾಡಿದಾಗ ಈ ಟೈಟ್ಲ್ ಇಡಬೇಕಲ್ವ ಅನ್ನೋದೊಂದು ಇತ್ತು ತಲೆನಲ್ಲಿ. ಹಾಗೆ ಒಂದು ಡಿಸ್ಕಷನಲ್ಲಿ ಹೋಗ್ತಾ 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 ಈ ಟೈಟ್ಲ್ ಫಿಕ್ಸ್ ಆಯಿತು ನಮಗೆ.
ಸೊ ಪ್ರತಿಯೊಬ್ಬ ಅಪ್ಪನ ಕತೆ ಅಂತ ಮೆನ್ಷನ್ ಕೂಡ ಮಾಡಿದ್ದೀರಾ. ತಂದೆ ಮಕ್ಕಳ ಬಗ್ಗೆ ತುಂಬ ದೊಡ್ಡ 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 ಕನಸುಗಳೆಲ್ಲ ಕಾಣ್ತಾರೆ. ಸೊ ಈ ಕತೆ ಒಂದು ನಾವು ಮಾಡ್ತೀವಿ ಅಂತಂದರೆ ಒಂದು ನಮ್ದೇನೋ ಒಂದು ಇರುತ್ತೆ, ಅದನ್ನ ನೆನೆಸ್ಕೊಂಡು ಮಾಡ್ತೀವಿ, ಇಲ್ಲ ಕೇಳಿದ್ದು ಆ ಥರ ಮಾಡೇ ಒಂದು ಕತೆಗಳು ಏನೇ ಬರೆಯೋದಿದ್ರು. ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿಯಾಗಿತ್ತು ಅವಾಗಿಂದನೋ ಸದ್ಯಕ್ಕೆ ಇಲ್ಲಿವರೆಗೂ, ಹಿಂಗೆ ತಂದೆ ಬಗ್ಗೆ ಏನಾದರೂ ನೆನೆಸ್ಕೋಬೋದಾ?
ಇಲ್ಲ, ಆ ವಿಷಯದಲ್ಲಿ ತಂದೆನ ತುಂಬ ನೆನ್ಸ್ಕೋತೀನಿ. ಸೇಮ್ ಇವಾಗ ನಂದಕುಮಾರ್ ಹೆಂಗೆ ಅಂದರೆ ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ರೂ ಕೂಡ ಹೊರಗಡೆ ಒರಟಾಗೆ ತೋರಿಸ್ತಾನೆ ಅವನು, ಒರಟಾಗೆ ಇರುತ್ತೆ. ಅಂದರೆ ಒಂದು ಸ್ವೀಟ್ ತೊಗೊಂಡು ಬಂದ, ತಗೋಪುಟ್ಟ ಸ್ವೀಟು ಅಂತ ಹೇಳೋದಿಲ್ಲ, ಆ ತಗೋ ಸ್ವೀಟು, ಅದೇ ಥರ ಅವ್ನು ಮಾತಾಡೋದು. ನಮ್ಮಪ್ಪನೂ ಸೇಮು. ಸೊ ಆದ್ದರಿಂದ ನಂಗೆ ಆ ಕ್ಯಾರೆಕ್ಟರ್ಗಳು ಹಿಡಿಯೋದು ತುಂಬ ಯೂಸ್ ಆಗ್ತದೆ. ಆ್ಯಂಡ್ ಅಮ್ಮ ಗಿರಿಜಾ, ಬರೀ ನನ್ನ ಅಮ್ಮ ಅಂತಲ್ಲ, ನಿಮ್ಮ ಅಮ್ಮ ಆಗಿರ್ಬೋದು, ಇಲ್ಲ ಯಾರದೇ ಅಮ್ಮಂದ್ರು ತೊಗೊಂಡ್ರು ಕೂಡ ಒಂದು ಮಿಡಿಲ್ ಕ್ಲಾಸ್ ಅಮ್ಮಂದರು ಹೇಗಿರ್ತಾರೆ ಅಂತಂದರೆ, ಈ ಕಡೆ ಗಂಡನೂ ಬ್ಯಾಲೆನ್ಸ್ ಮಾಡ್ಕೊಂಡು, ಈ ಕಡೆ ಮಕ್ಕಳನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು, ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ಅಡುಗೆ ಮಾಡಿಕೊಂಡು, ಮಕ್ಳುಗಳಿಗೆ ಟಿಫಿನ್ ಬಾಕ್ಸ್ ಕೊಟ್ಕೊಂಡು, ಗಂಡನ ಬ್ಯಾಗ್ ಕೊಟ್ಟು ಅವ್ರನ್ನ ಕೆಲ್ಸಕ್ಕೆ ಕಳಿಸ್ಕೊಟ್ಟು, ಸಂಜೆ 6 ಗಂಟೆಗೆ ಆಗ್ತಿದ್ದೇನೆ ಗಂಡ ಬರ್ತಾರೆ ಅಂತ ಬೀದಿ ಬಾಗ್ಲತ್ರ ಕಾಯ್ಕೊ ಹೊಸ್ಲತ್ರ ಕಾಯ್ಕೊಂಡು ನಿಂತಿರೋ ಅಮ್ಮಂದ್ರು ಹೇಗಿರ್ತಾರೆ, ಅದೇ ಅಮ್ಮನೇ ನಾವಿಲ್ಲಿ ತೋರಿಸ್ತಾ ಇರೋದು. ಸೊ ಏನು ಎಕ್ಸ್ಟ್ರಾ ಸ್ಪೆಷಲ್ ಕ್ಯಾರೆಕ್ಟರೈಸೇಷನ್ ಅಂತ ಏನೂ ಇಲ್ಲ. ನಮ್ಮ ಮನೆಯಲ್ಲಿ ನನ್ನ ಅಪ್ಪ ನನ್ನ ಅಮ್ಮ, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣಂದ್ರು ನಿಮ್ಮ ತಮ್ಮಂದ್ರು, ಅವ್ರುಗಳದ್ದೇ ಕತೆ ಇದು. ಸೊ ಎಲ್ರಿಗೂ ಕನೆಕ್ಟ್ ಆಗುವಂಥ ಕತೆ, ಸಿಂಪಲ್.
ಓಕೆ ಸರ್, ಈಗ ಮುಖದ ಮೇಲೆ ಬಣ್ಣ ಹಾಕಿದ್ಮೇಲೆ ಅದಂತೂ ಯಾವಾಗಲೂ ಕರಿತಾನೆ ಇರುತ್ತೆ, ನಾವೇ ಬಿಟ್ಟರು ಅದು ನಮ್ಮನ್ನು ಬಿಡಲ್ಲ ಅಂತ ಹೇಳ್ತಾರೆ. ಸೊ ಇವಾಗ ನೀವು ಟೆಕ್ನಿಷಿಯನ್ ಆಗಿದ್ದೀರಾ, ಸೊ ಆ್ಯಕ್ಟರ್ ಆಗಿ ಮತ್ತೆ ಸ್ಕ್ರೀನ್ ಮೇಲೆ ಯಾವಾಗ ಕಾಣಿಸ್ಕೊಳ್ತಿಲ್ಲ, ಇಲ್ಲ ಈ ಸೀರಿಯಲ್ನಲ್ಲೇ ಯಾವ್ದಾರ ಒಂದು ಆ್ಯಕ್ಟರ್ ಬರ್ಬೋದಾ ನಟನಾಗಿ ಅಂತ?
ಇಲ್ಲ, ಅಂದರೆ ಬಣ್ಣ ಇನ್ಮೇಲೆ ಹಚ್ಚಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ ನಾನು, ಇನ್ಯಾವತ್ತೂ ಆ್ಯಕ್ಟ್ ಮಾಡೋದಿಲ್ಲ.
ಯಾಕೆ, ಏನು ಡಿಸಿಷನ್ ತಗೊಳ್ಳೋ ಕಾರಣ ಏನು?
ಇಲ್ಲ ಅಂದರೆ ತುಂಬ ನೋವುಗಳನ್ನ ನೋಡಿದ್ದೀನಿ ನಾನು. ಆ್ಯಂಡ್ ಆಡಿಷನ್ಗೆಲ್ಲ ಹೋದಾಗ ಮಾತಾಡ್ದಂಥ ರೀತಿ, ನಡ್ಸ್ಕೊಂಡಂಥ ರೀತಿ ಅದೆಲ್ಲ ನೆನಪಾದರೆ ಬೇಡ ಅಂತ ಅನ್ಸುತ್ತೆ. ನನಗೆ ಬೇಸಿಕಲಿ ಆರ್ಟಿಸ್ಟ್ಗಳನ್ನ ನಾನು ತುಂಬ ಸೆಲೆಬ್ರೇಟ್ ಮಾಡ್ತೀನಿ, ನಾನು ತುಂಬ ಇಷ್ಟಪಡ್ತೀನಿ, ಪ್ರೀತಿಸ್ತೀನಿ ಆರ್ಟಿಸ್ಟ್ಗಳನ್ನ. Because ನಾವು ಬರೆಯುವಂಥ ಕಥೆನ ಎಕ್ಸಿಕ್ಯೂಟ್ ಮಾಡೋಂತಾರೆ ಅವರು. ನಾವು ಯಾವ ಥರ ಶಾರ್ಟ್ ಇಟ್ಟರು ಒಂದು ಕ್ಲೋಸಪ್ಪಲ್ಲಿ ಅವ್ರು ಒಂದು ಕಣ್ಣೀರು ಹಾಕಿದ್ರೆ ಮುಗೀತಲ್ವ ಆರ್ಟಿಸ್ಟ್ಗಳು, that's finished. So ನಾನು ಆ್ಯಕ್ಟ್ರಾಗಿದ್ದಾಗ ಆ ಒಂದು ಗೌರವ, ಆ ಒಂದು ಪ್ರೀತಿ ಯಾರ ಕಡೆಯಿಂದನೂ ಸಿಕ್ಕಿಲ್ಲ. ಅದಕ್ಕೆ ನಾನು ಹ್ಯಾಪಿಯಾಗಿದ್ದೀನಿ ಒಬ್ಬ ಟೆಕ್ನಿಷಿಯನ್ ಆಗಿ. ಆ್ಯಂಡ್ ನನ್ನ ಆಸೆ ಇಷ್ಟೇ, ನನ್ನ ಮಗಂದ ಹಸ್ಕೊಂಡಿರುವಂಥ ಎಷ್ಟೋ ಜನ ಕಲಾವಿದರನ್ನ ಯಾವುದೇ ಮೂಲೆಯಲ್ಲಿದ್ರೂ ಹುಡುಕಿ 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 ಕ್ಯಾಸ್ಟ್ ಮಾಡಿ ಒಂದು ಅದ್ಭುತ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಟಾರ್ಗೆಟ್, ಅಷ್ಟೇ, ಬೇರೆ ಏನಿಲ್ಲ ಸರ್.
ನೆಕ್ಸ್ಟ್ ಏನೇನಿದೆ ಸರ್ ಪ್ಲಾನ್?
ಸಿನಿಮಾ, ಸೀರಿಯಲ್, ಇವಾಗ ಓಪನ್ ಮಾಡಿರುವಂಥ ಈ ಬಣ್ಣ ಟಾಕೀಸ್ ಅನ್ನೋವಂಥ ಪ್ರೊಡಕ್ಷನ್ ಹೌಸು ದೊಡ್ಡ ಮಟ್ಟದಲ್ಲಿ ಬೆಳೆದು ಹಸ್ಕೊಂಡಿರುವಂಥ ಟೆಕ್ನಿಷಿಯನ್ ಆಗಿರಲಿ, ಆರ್ಟಿಸ್ಟ್ಗಳಿಗಾಗಿರಲಿ, ಬರೀ ಹಸ್ಕೊಂಡಿರೋರ್ಗೆ ಮಾತ್ರ ಅವಕಾಶ ಸಿಗಬೇಕು ಅನ್ನೋದು ನನ್ನ ಟಾರ್ಗೆಟ್ ಸರ್.
ನೆಕ್ಸ್ಟ್ ಸಿನಿಮಾ ನಿರ್ದೇಶನಕ್ಕೆ ಕೈ ಹಾಕ್ತೀರಾ?
ಖಂಡಿತ ಆಗ್ತೀನಿ ಸರ್, ಅದೇ ನೆಕ್ಸ್ಟ್ ಟಾರ್ಗೆಟ್ ಇವಾಗ.
ಎಸ್, ಸಾಕಷ್ಟು ಕನಸುಗಳನ್ನ ಹೊತ್ಕೊಂಡಿದ್ದೀರಾ. ಆ ಕನಸುಗಳ ಮೂಲಕ ಒಂದೊಂದಾಗಿ ನೆರವೇರಿಸ್ಕೊಳ್ಳೋಕ್ಕೆ ಇದು ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಜೂನ್ 4ಕ್ಕೆ ರೆಡಿ ಆಗ್ತಾ ಇದೆ ನಮ್ಮ ಸೀರಿಯಲ್ಲು. ಎಲ್ಲ ಟೆಲಿವಿಷನ್ಗಳು ಬರೋಕ್ಕೆ ಜನಗಳು ಒಂದು ರೀತಿಲಿ ಕಾಯ್ತಾ ಇರ್ತಾರೆ. ಒಂದಷ್ಟು ಜನ ಕಾಸ್ಟಿಂಗ್ ಹಾಕೊಂಡಿದ್ದೀರಾ, ಆಮೇಲೆ ಟೈಟಲ್ ಇವೆಲ್ಲ ಹಿಂಗಿರುತ್ತೆ ಸೀರಿಯಲ್ಲು, ಪ್ರೋಮೋ ಮೂಲಕ ಈಗಾಗಲೇ ತೋರಿಸಿದ್ರ. ಫೈನಲಿ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವತ್ತಿನ?
Nandagokula ಅನ್ನುವಂಥ ಒಂದು ಸೀರಿಯಲ್ ನಾವೇನು ಮಾಡ್ತಾ ಇದ್ದೀವಿ, ಇದು ಖಂಡಿತವಾಗ್ಲೂ ರೆಗ್ಯುಲರ್ ಸೀರಿಯಲ್ ಅಂತೂ ಖಂಡಿತವಾಗ್ಲೂ ಅಲ್ಲ. ನಿಮ್ಮ ಮನ ಮುಟ್ಟತ್ತೆ, ನಿಮ್ಮ ಮನೆ ಮುಟ್ಟತ್ತೆ ಆ್ಯಂಡ್ ನಿಮ್ಮ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಕಥೆನ ನಾನು ಪರದೆ ಮೇಲೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇದೇ ಜೂನ್ 4ರಿಂದ ರಾತ್ರಿ 9 ಗಂಟೆಯಿಂದ 9:30 ಪ್ರಸಾರ ಆಗುತ್ತೆ. ನೋಡಿ, ಹರಸಿ, ಹಾರೈಸಿ. Thank you.
Thank you sir, thank you and all the best.
Thank you sir.